ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡಿ. ಟೈಮ್ ಆಗಲಿ ಒಂಬತ್ತು ಗಂಟೆ ಆಗಕ್ಕೆ ಬಂದೈತಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡಿನಿ. ಸಿದ್ದು ಕೆಳಗಡೆ ಹೋಗೋಣ, ಬಿಸಿಲು ಅಂದ್ರೆ ಬಿಸಿಲು ಐತ್ರಿ ಖರೆ ಹೇಳ್ಬೇಕಂದ್ರೆ. ಸ್ನಾನ ಲೇಟಾಗಿ ಮಾಡ್ತೀನಿ ಅಂದ ಸಿದ್ದುನು. ಹೀಗಾಗಿ ಈಗ ಒಂದು ಸ್ವಲ್ಪ ಚಹಾ ಮತ್ತು ರಸ್ಕ್ ಕೊಟ್ಟು ಹೋಗ್ಯಾನ ಆಟ ಆಡಕ್ಕೆ. ಸೊ ನಂದು ಆಲ್ಮೋಸ್ಟ್ ಎಲ್ಲ ಮಾರ್ನಿಂಗ್ ರೂಟೀನ್ ಮುಗ್ದತಿ. ಕುಕ್ಕರು ಇಟ್ಕೊಂಡಿನಿ ಮಧ್ಯಾಹ್ನಕ್ಕೆ, ಮತ್ತು ಹಾಲು ಬಂದು ಹಾಲು ಕಾಸಿನಿ. ಸ್ವಲ್ಪ ನಮ್ಮ ಮನೆಯಲ್ಲಿ ಉಪ್ಪಿಟ್ಟೆಲ್ಲ ಬ್ರೇಕ್ಫಾಸ್ಟಿಗೆ ಏನಾರ ಮಾಡಬೇಕು ಅಂತ ಅಂದ್ಕೊಂಡಿನಿ. ಸ್ನಾನ ಮಾಡಿ ಪೂಜೆ ಮಾಡಿ ಜಸ್ಟ್ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಯಾಕಂದ್ರೆ ಇವತ್ತು ಡಿಫ್ರೆಂಟಾಗಿ ಐತಿ ಒಂದು ವ್ಲಾಗು. ನೀವು ಹಿಂದಿನ ನನ್ನ ರೆಗ್ಯುಲರ್ ವ್ಯೂವರ್ ಇದ್ರಿ ಅಂದ್ರೆ ಗೊತ್ತಾಗುತ್ತೆ. ಹಿಂದಿನ ವ್ಲಾಗ್ನಾಗ ನಾನು ನನ್ನ ಫ್ರೆಂಡ್ ಅಂದರೆ ಯೋಗ ಫ್ರೆಂಡು ಒಬ್ಬಾಕಿ ಬಾಂಬೆಗೆ ಶಿಫ್ಟ್ ಆಗಕತ್ತಾಳ್ರಿ. ಸೊ ಅವಳು ನಮ್ಗೆ ಬಂದು ಕ್ಲಾಸ್ನಾಗ ಡೋಕ್ಲಾ ಪಾರ್ಟಿ ಕೊಟ್ಟಿದ್ಲು. ಸೊ ಆ ವ್ಲಾಗ್ನ ನಿಮ್ಮ ಜೊತೆಗೆ ಒಂದು ಸ್ವಲ್ಪ ಶೇರ್ ಮಾಡ್ಕೊಂಡಿದ್ದೆ. ಇವತ್ತು ನಾವೆಲ್ಲ ಸೇರಕ್ಕಿಗೆ ಒಂದು ಪಾರ್ಟಿ ಥರ, ಸೆಂಡ್ ಅಪ್ ಪಾರ್ಟಿ ಥರ ಮಾ ಕೊಡಕತ್ತೀವಿ. ಸೊ ಆ್ಯಕ್ಚುಲಿ ನಮ್ಮದು ಹೊರಗೆ ಹೋಗೋ ಪ್ಲ್ಯಾನ್ ಇತ್ತು. ಹೊರಗೆ ಹೋಗೋ ಪ್ಲ್ಯಾನ್ ಅಂದರೆ ಪ್ಲ್ಯಾನ್ ಮಾಡ್ಕೊಂಡಿವಿ ಆಲ್ರೆಡಿ. ಅಂದರೆ ಡಿನ್ನರ್ಗೆ ಲಂಚ್ಗೆ ಹೋಗೋಕೆ ಅಂದ್ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಯಾಕಂದ್ರೆ ಆಗಲಿಲ್ಲ ರೀ ಆ ಪ್ಲ್ಯಾನು, ಮತ್ತು ಕ್ಯಾನ್ಸಲ್ ಮಾಡಿದ್ವಿ. ಹೀಗಾಗಿ ಈಗ ಬೆಳಗಿನ ನಾಷ್ಟಕ್ಕೆ ಹೋದ್ರಾತು ಹತ್ತು ಗಂಟೆ ಅಷ್ಟೊತ್ತಿಗೆ ಅಂತಂದು ಹೇಳಿ ಹತ್ತು ಹತ್ತುವರೆಗೆ ನಾವು ಎಲ್ಲರೂ ಬರೋಕೆ ಹೇಳಿ ಆಲ್ರೆಡಿ ನೋಡಿ ಇಟ್ಕೊಂಡಿವಿ ಯಾವುದು ಎಲ್ಲಿ ಹೋಗಬೇಕು ಏನು ಅಂತ ಅಂತ. ಸೊ ಹೀಗಾಗಿ ಈಗ ರೆಡಿ ಆಗೋದೊಂದು ಬಾಕಿ ಐತೆ ಅಂತ ಹೀಗಾಗಿ ನಾನು ಇಲ್ಲೇ ಮನೆಗೆ ಬ್ಲಾಗನ್ನ ಶುರು ಮಾಡಕತ್ತೀನಿ ನೋಡಿರಿ. ಮತ್ತು ಬಳೆ ಹಾಕ್ಕೊಂಡಿಲ್ಲ ರೀ ಅಂತ ಅನ್ಬಾರ್ದು. ನಾನು ಆ್ಯಕ್ಚುಲಿ ಯೋಗ ಕ್ಲಾಸಿಗೆ ಹೊಂಟಂದ್ರೆ ಬಳೆ ತೆಗೆದಿಟ್ಟು ಹೋಗಿರ್ತೀನಿ. ಯಾಕಂದರೆ ಎಕ್ಸಸೈಸ್ ಮಾಡಬೇಕಾದ್ರೆ ಕಾಜಿನ ಬಳೆ ಅಂತೂ ಹಾಕ್ಕೊಂಡು ಹೋಗೋಕೆ ಆಗಂಗಿಲ್ಲ ರೀ. ಎಕ್ಸಸೈಸ್ ಬೇರೆ ಬೇರೆ ಮಾಡ್ತಿರ್ತೀವಲ್ಲ, ಹೀಗಾಗಿ ನಾನು ಆಲ್ಮೋಸ್ಟ್ ಮನ್ಯಾಗ ಬಳೆ ತೆಗೆದ ಇಟ್ಟು ಹೋಗಿರ್ತೀನಿ ಕ್ಲಾಸಿಗೆ ಹೋದಾಗ ಮನ ಇಲ್ಲ ಉಳ್ಕಿ ಟೈಮ್ನಾಗೆಲ್ಲ ರೆಗ್ಯುಲರಾಗಿ ಹಾಕ್ಕೊಂಡಿರ್ತೀನಿ ನಾನು. ಸೊ ಈಗ ಹೆಂಗೂ ರೆಡಿ ಆಗ್ಬೇಕಿತ್ತಲ್ಲ, ಅದಕ್ಕಾಗಿ ಜಸ್ಟ್ ಸ್ನಾನ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು, ಯಾಕಂದ್ರೆ ಹೋದ್ಮೇಲೆ ಒಂದು ತಾಸು ಎರಡು ತಾಸು ಆಗೇ ಆಗ್ತೈತೆ ನೋಡಿರಿ. ಹೀಗಾಗಿ ಆಗಲೇ ಈಗ ಒಂಬತ್ತು ಗಂಟೆ ಆಗಾಗ ಬಂದೈತಿ. ಬಿಸಿಲು ಇಷ್ಟು ಎಂಡಕ್ಕೆ ಕೆಟ್ಟ ಬಿಸಿಲು ಅಂದ್ರೆ ಬಿಸಿಲು ಹೊಡ್ಯಾಕೆ ಶುರು ಮಾಡಕ್ಕೆ ನೋಡ್ರಿ. ನಮ್ಮ ಸಿದ್ದುನು ಕೆಳಗೆ ಆಟ ಆಡೋಕೆ ಹೋಗ್ಯಾನ. ಮಧ್ಯಾಹ್ನ ಆರಾಮಾಗಿ ಬಂದು ನಾನು ಸ್ನಾನ ಮಾಡ್ತೀನಿ ಅಂತಂದು ಹೇಳ್ಯಾನ. ಸೊ ಹೀಗಾಗಿ ನಾವು ಒಂದು ಎರಡು ಮೂರು ತಾಸಿನಾಗ ಬಂದೇ ಬಿಡ್ತೀವಿ. ಯಾಕಂದರೆ ಎಲ್ಲರೂ ಸೇರಿ ಇಲ್ಲೇ ನಮ್ಮ ಸೊಸೈಟಿ ಗೇಟಿನ ಮುಂದೆ ಬರ್ತೀವಿ ಅಂತ ಹೇಳ್ಯಾರ. ಸೊ ಹೀಗಾಗಿ ಎಲ್ಲರೂ ಬಂದ ಮೇಲೆ ಅಲ್ಲಿಂದ ಮತ್ತೆ ಎಲ್ಲರೂ ಸೇರಿಕೊಂಡು ಹೋಗೋದು ಅಂತಂದ್ರೆ ಲೇಟನ ಆಗ್ಬಿಡುತ್ತೆ ನೋಡ್ರಿ. ಹೆಣ್ಮಕ್ಳ ಕೆಲಸ ಗೊತ್ತಲ್ರಿ. ಇನ್ನು ನೆಕ್ಸ್ಟ್ ವೀಕ್ ಅದ್ನು ಮತ್ತೆ ಎಲ್ಲ ರೆಡಿ ಮಾಡ್ಕೋ ಪ್ಯಾಕಿಂಗು ಅದು ಇದು ಅನ್ಕೊಂಡು ಬ್ಯುಸಿ ಆಗಿಬಿಡ್ತದಲ್ಲ. ಸೊ ಹೀಗಾಗಿ ಸಡನ್ ನಾವು ಒಂದು ಎರಡು ಮೂರು ದಿನದ ಮೇಲೆ ಈ ಪ್ಲ್ಯಾನ್ ಮಾಡಿದ್ವಿ. ಡೋಕ್ಲಾ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಮಾಡಿದ್ವಿ ಖರೆ ಹೇಳ್ಬೇಕಂದ್ರೆ ಹಾಕಿ ಆ ವ್ಲಾಗನ್ನು ಶೇರ್ ಮಾಡ್ಕೊಂಡು. ಸೊ ಯಾರೆಲ್ಲ ನೋಡಿಲ್ಲಲ್ಲ ಈ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕನ್ನು ನಾನು ಕೊಟ್ಟಿರ್ತೀನಿ. ಸೊ ಒಂದ್ಸತಿ ಚೆಕ್ ಮಾಡಿರಿ. ಮತ್ತು ನನ್ನ ಹೊಸದಾಗಿ ಯಾರಾದರೂ ಇವಾಗ ನನ್ನ ಇವತ್ತಿನ ಆ ವಿಡಿಯೋ ನೋಡೋಕೆ ಅಂದ್ರೆ ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಮಾತ್ರ ಮರಿಬೇಡ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆತಂದ್ರೆ ಮತ್ತು ಲೈಕ್ ಆದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ.
ಜಾಸ್ತಿ ನಾನು ಫ್ರೆಂಡ್ಸ್ ಜೊತೆಗೆ ಇದ್ದಿದ್ದನ್ನು ವ್ಲಾಗನ್ನು ಶೇರ್ ಮಾಡ್ಕೋತೀನಿಲ್ಲ, ಅವನು ಭಾಳ ಇಷ್ಟಪಡ್ತಾರೆ. ಸೊ ಕೆಲವೊಂದು ಸತಿ ಏನಾಗ್ತದೆ ಅಂದ್ರೆ ಒಬ್ರು ಮರಾಠಿ, ಒಬ್ರು ಹಿಂದಿ, ಒಬ್ರು ಒಂದಿಷ್ಟು ಕನ್ನಡ ಬೇರೆ, ಆಮೇಲೆ ಆಂಧ್ರದವರು ಹೀಗೆಲ್ಲ ಇದ್ದಾರಲ್ಲ. ಅವು ನನಗೇನು ಅನಿಸುತ್ತೆ ಅಂತಂದ್ರೆ ಒಂಥರ ಭಾಷೆಗಳು ಬೇರೆ ಆದಾಗ ಏನಾಗ್ತೈತೆ ಅಂದ್ರೆ ಒಂಥರ ನನಗೂ ಇದು ಆಗ್ತದೆ, ನಿಮಗೆ ಅರ್ಥ ಆಗ್ತೈತೆ ಏನಿಲ್ಲ ಅಂತಂದು. ಹೀಗಾಗಿ ನಾನು ಜಾಸ್ತಿ ವಾಯ್ಸ್ ಬಿಟ್ಟಿರ್ತೀನಿ, ನೋಡ್ತೀನಿ. ಇವತ್ತು ಒಂದೊಂದು ಸ್ವಲ್ಪ ಕ್ಲಿಪ್ಸನ್ನು ಹಂಗೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿನಿ. ಸೊ ಯಾವ ಯಾವ್ಯಾವ ಮೂಮೆಂಟನ್ನು ನಾನು ಶೇರ್ ಮಾಡ್ಕೋಬೇಕು ಅಂತ ಅದನ್ನು ಪ್ಲ್ಯಾನ್ ಮಾಡಿ ಇಟ್ಕೊಂಡಿನಿ. ಬಟ್ ನಾವೆಲ್ಲರೂ ಸೇರಿದ್ವಂದ್ರೆ ಏನಾಗ್ತದೆ, ಎಲ್ಲ ಉಲ್ಟಾ ಪುಲ್ಟಾ ಆಗ್ಬಿಡ್ತೈತಿ, ಬರೀ ನಗೋದು ಅದು ಇದು, ಬರೀ ಜೋಕ್ ಮಾಡೋದು ಇದಾಗ್ಬಿಡ್ತೈತಿ. ಹೀಗಾಗಿ ಸೊ ಒಳ್ಳೆ ಇಂಟ್ರೆಸ್ಟಿಂಗ್ ಅಂತ ವ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತು ಒಂಬತ್ತು ಗಂಟೆಗೆ ನಾವು ಇಲ್ಲಿಂದ ಹೊರಡೋದು ಅಂತ ಅಂದ್ಕೊಂಡಿದ್ವಿ. ಹೆಣ್ಮಕ್ಳಂದ್ರೆ ಹಿಂಗೆ ನೋಡ್ರಿ, ಒಂದು ಸ್ವಲ್ಪ ಒಂಬತ್ತು ಅಂದ್ರೆ ಒಂಬತ್ತುವರೆ ಹೊರಡ್ಸೇ ಬಿಡ್ತಾರೆ. ನನಗೆ ಸ್ವಲ್ಪ ಲೇಟ್ ಆಯ್ತು ಅಂತಲೇ ಹೇಳ್ಬೋದು, ಒಂದು ಐದು ಹತ್ತು ನಿಮಿಷ. ನಮ್ಮ ಮನೆಯವರಿಗೆಲ್ಲ ನಾಷ್ಟಕ್ಕೆಲ್ಲ ರೆಡಿ ಮಾಡಿಟ್ಟು ಉಪ್ಪಿಟ್ಟಿಗೆಲ್ಲ ಹೆಚ್ಚಿ ಇಟ್ಟು ಬಂದೀನಿ ನಾನು. ಸೊ ಹೀಗಾಗಿ ಬಂದ ತಕ್ಷಣ ಒಂದು ಕ್ಲಿಪ್ಸ್ ತೊಗೊಂಡು ನೋಡಿರಿ. ಇನ್ನೂ ಬರೋಕತ್ತಿದ್ರು. ನಾನು ವಿಡಿಯೋ ಶುರು ಮಾಡಿದ ತಕ್ಷಣ ಎಲ್ಲರೂ ಹಾಯ್ ಹೇಳಕತ್ತಾರೆ ನೋಡಿರಿ. ಯಾರಿಗೂ ಕನ್ನಡ ಬರೋಂಗಿಲ್ಲ. ಸೊ ಹೀಗಾಗಿ ನಾನು ಸ್ವಲ್ಪ ಏನಾರ ವಾಯ್ಸ್ ಡಿಸ್ಟರ್ಬೆನ್ಸ್ ಬಂದ್ರೆ ವಾಯ್ಸ್ ಕೊಡ್ತೀನಿ ಅಷ್ಟೇ. ಕೆಲವೊಂದಿಷ್ಟು ಕ್ಲಿಪ್ಸ ಹಂಗೆ ಡೈರೆಕ್ಟಾಗಿ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸೊ ಎಲ್ಲರೂ ಬಂದ್ವಿ. ಇನ್ನು ಒಂದಿಷ್ಟು ಮಂದಿ ಟೂ ವೀಲರ್ನಾಗ, ಒಂದಿಷ್ಟು ಮಂದಿ ಕಾರ್ನಾಗ ಅಂತಂದು ಹೇಳಿ ನಾವು ಎಲ್ಲರೂ ಹೊರಟಿವಿ ನೋಡ್ರಿ. ಇನ್ನು ಎಲ್ಲರೂ ಸೌತ್ ಇಂಡಿಯನ್ ಬ್ರೇಕ್ಫಾಸ್ಟ್ ಮಾಡಿದ್ರಾತು ಅಂತ ಡಿಸೈಡ್ ಮಾಡ್ಕೊಂಡಿದ್ವಲ್ಲ, ಹೀಗಾಗಿ ಡೈರೆಕ್ಟಾಗಿ ಅಲ್ಲಿಗೆ ಹೋದ್ರಾತು ಅಂತಂದು ಹೇಳಿ ಇನ್ನು ಒಂದಿಷ್ಟು ಜನ ಟೂ ವೀಲರ್ ಮೇಲೆ ಮುಂದೆ ಹೋದರು. ಆಮೇಲೆ ನಾವು ಹೊರಟಿವಿ ನೋಡ್ರಿ ಈಗ.
सगळे जाड्या जाड्या चालत मागे, लुगड्या सुगड्या. फोर व्हीलर शिकल्याचा हा फायदा असतो माहितीये का?
नाही यावी बरं का फोर व्हीलर.
यायला पाहिजे, यायला पाहिजे.
एमर्जन्सीला.
नाही तर गाड्या सगळ्यांच्या घरी आहेत फोर व्हीलर, आमची पण घरी आहे, सगळ्यांच्या घरी आहेत. येतच नाही तर काय उपयोग त्याचा? ड्रायव्हर.
शिका ना, ड्रायव्हिंग क्लास लावून खरंच शिका, पण शिकल्यानंतर प्रॅक्टिस करा.
छोड़ के आई मेरा.
हा, पूर्ण
हाँ, नहीं, ये निकालो ना.
खड़ी करो, खड़ी.
आवडली?
इसके साथ हमें याद करती रहेगी ना. मोठी आहे का?
कलर पण मस्त आहे हा.
पण नाही म्हणत ते, एक महिन्यासाठी नाही देत.
तो आता रेंट पण देणार असेल ना?
म्हणजे रेंटनीच आहे.
रेंट नाही.
हम्म.
कॉफी का?
ಇನ್ನು ಇವರಿಗೆಲ್ಲ ಸೌತ್ ಇಂಡಿಯನ್ ಬ್ರೇಕ್ಫಾಸ್ಟು ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ, ಭಾಳ ಲೈಕ್ ಮಾಡ್ತಾರೆ ಎಲ್ಲರೂ ಖರೆ ಹೇಳ್ಬೇಕಂದ್ರೆ. ಸೊ ಹೀಗಾಗಿ ಅಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ನಮಗೆ ಇಡ್ಲಿ ದೋಸೆ ಪಡ್ಡು ಅಂದ್ರೆ ಏನ್ರಿ ನಾವು ಮನ್ಯಾಗ ಹೆಚ್ಚಾಗಿ ಮಾಡೇ ಮಾಡ್ತೀವಿ. ಸೊ ಅವ್ರಿಗೆ ಸ್ವಲ್ಪ ಡಿಫ್ರೆಂಟ್ ಅನಿಸುತ್ತಲ್ಲ, ಹೀಗಾಗಿ ಎಲ್ಲರೂ ಲೈಕ್ ಮಾಡಿದ್ರು, ಎಲ್ಲರಿಗೂ ಇಷ್ಟ ಆಯ್ತು. ಟೇಸ್ಟೂ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡಿದ್ವಿ, ಸಣ್ಣದೊಂದಕ್ಕಿಗೆ ಗಿಫ್ಟ್ ತೊಗೊಂಬಂದಿದ್ವಿ, ಸೊ ಅದನ್ನು ಕೊಟ್ವಿ. ಬಟ್ ಆದರೆ ಇವತ್ತು ಯೋಗ ಮಾತ್ರ ಸ್ಕಿಪ್ ಮಾಡಿದ್ವಿ. ಡೈರೆಕ್ಟಾಗಿ ಹೋಗಿ ಆಕಿ ಒಂದು ಸಣ್ಣ ಪಾರ್ಟಿ ಕೊಟ್ಟು ಮತ್ತು ಗಿಫ್ಟ್ ಕೊಟ್ಟು ಬ್ರೇಕ್ಫಾಸ್ಟ್ ಮಾಡೋಂಥ ಒಂದು ಇಷ್ಟ ಪ್ರೋಗ್ರಾಮು ಇತ್ತು ನೋಡಿರಿ ಇವತ್ತು. ಬಂದು ಬರೋ ಮುಂದೆ ಒಂದಿಷ್ಟು ಹಂಗೆ ರೀಲು ಅದು ಇದು ನಾವು ಕಾರ್ನೊಳಗೆ ಮಾಡ್ಕೋತ ತೆಕ್ಕೋತ ಬಂದ್ವಿ ವೀಡಿಯೋಸ್, ಅವನ್ನೂ ಶೇರ್ ಮಾಡ್ಕೊಂಡಿನಿ. ಶಾರ್ಟ್ ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ, ಸೊ ಅದನ್ನು ನೋಡಿರಿ ಮತ್ತು ನನಗೆ ಸಪೋರ್ಟ್ ಮಾಡಿರಿ. ಹೆಣ್ಮಕ್ಳಂದ್ರೆ ಹಿಂಗೆ ನೋಡಿರಿ, ಸ್ವಲ್ಪ ಎಲ್ಲರ ಟೈಮ್ ಸಿಕ್ತು ಅಂದ್ರೆ ವೀಡಿಯೋ ಮತ್ತು ರೀಲು ಫೋಟೋ ಇವೆಲ್ಲ ಶುರುವಾಗಿರ್ತಾವೆ ನೋಡಿರಿ. ಒಂದು ಎರಡು ತಾಸು ನಾವು ಹೊರಗಡೆ ಹೋದರೂ ಭಾಳ ಖುಷಿ ಖುಷಿಯಾಗಿ ಆ ಮೂಮೆಂಟನ್ನು ನಾವು ಎಲ್ಲರೂ ಎಂಜಾಯ್ ಮಾಡಿದ್ವಿ. ಮತ್ತು ನಾಳಿಂದ ಮತ್ತು ನಮ್ಮದು ರೆಗ್ಯುಲರಾಗಿ ಯೋಗ ಕ್ಲಾಸ್ ಚಾಲೂ ಇರುತ್ತಲ್ಲ ರೀ. ಸೊ ಹೀಗಾಗಿ ಎಲ್ಲರೂ ಮಾತಾಡಿಕೊಂಡು ಇನ್ನೇನು ಮನೆಗೆ ಬರೋಷ್ಟೊತ್ತಿಗೆ ಅಂದ್ರೆ ಆಗಲೇ ಹತ್ತುವರೆ ಮೇಲೆ ಆಗಿತ್ತು ನೋಡಿರಿ ಖರೆ ಹೇಳ್ಬೇಕಂದ್ರೆ. ಬಂದ ತಕ್ಷಣ ಅವರು ಎಲ್ಲ ನಮ್ಗೆ ನಮ್ಮ ಮನೆ ಎದುರಿಗೆ ಗೇಟ್ ಹತ್ರ ಬಿಟ್ಟು ಹೋದರು. ಸೊ ಅಷ್ಟು ಮನೆಗೆ ಬಂದೆ ನೋಡಿರಿ ನಾನು. ಟೈಮ್ ಆಗಲೇ ಹತ್ತುವರೆ ಹತ್ತು ಮುಕ್ಕಾಲು ಆಗಕ್ಕೆ ಬಂದಿರ್ಬೇಕು. ಹಂಗೆ ವ್ಲಾಗ್ ಎಂಡ್ ಮಾಡೋಣ ಅಂತಂದು ಹ್ಞೂ ನಿಂತ್ಕೊಂಡೆ, ಮಸ್ತ್ ಆಯ್ತು. ಇನ್ನು ಆಕಿನೂ ಹದಿನೈದು ತಾರೀಕು ಹಿಂಗೆ ಹೋಗ್ತಾಳಲ್ಲ, ಸೊ ಹೀಗಾಗಿ ಸಣ್ಣದೊಂದು ಸೆಂಡ್ ಅಪ್ ಪಾರ್ಟಿ ಥರ ಮಸ್ತ್ ಆತು, ಚಲೋನ ಆಯ್ತು. ಸೊ ಹೊರಗಡೆ ನಮ್ಮ ಮನೆಯ ಫ್ರೆಂಡು ಅವರೆಲ್ಲ ಕೂತ್ಕೊಂಡಿದ್ರು ಅಂತಂದು ನಾವು ವ್ಲಾಗ್ ಎಂಡ್ ಮಾಡೋಕೆ ಇಲ್ಲಿ ಬಂದೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ ನಾಳೆ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.